ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಬರುವ ಷಷ್ಠಿ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಷಷ್ಠಿಗೆ ಸ್ಕಂದ ಷಷ್ಠಿ ಅಂತಲೂ ಕರೀತಾರೆ, ಮತ್ತು ಕಾರ್ತಿಕೇಯ, ಸುಬ್ರಹ್ಮಣ್ಯ ಸ್ವಾಮಿ, ಸ್ಕಂದ, ಷಣ್ಮುಖ ಅಂತಲೂ ಕರೀತಾರೆ. ಹೀಗೆ ನಾನಾ ರೀತಿಯಲ್ಲಿ ಕರಿತೀವಿ ಸುಬ್ರಹ್ಮಣ್ಯೇಶ್ವರನ. ನಮಗೆ ತಿಂಗಳಿಗೆ ಎರಡು ಷಷ್ಠಿ ಬರುತ್ತೆ. ಒಂದು ಕೃಷ್ಣ ಪಕ್ಷದಲ್ಲಿ ಬರುತ್ತೆ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ ಬರುತ್ತೆ. ಈ ಸಾಲಿ ಬಂದಿರೋದು ಶುಕ್ಲ ಪಕ್ಷದಲ್ಲಿ. ಇದು ನಮಗೆ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಸೋಮವಾರ ಮೂವತ್ತನೇ ತಾರೀಕು, ಅಂದರೆ ಈ ದಿನ ಒಂಬತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಶುರು ಆಗಿತ್ತು. ನಾಳೆ ಮಂಗಳವಾರ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೊನೆ ಆಗುತ್ತೆ. ಯಾವುದೇ ಪೂಜೆ ಮಾಡೋದಕ್ಕೂ ಕೂಡ ಇದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಇದೇ ಜುಲೈ ಒಂದನೇ ತಾರೀಕು ಸ್ಕಂದ ಷಷ್ಠಿ ಪೂಜೆ ಇರುತ್ತೆ. ಜೂನ್ ಮೂವತ್ತನೇ ತಾರೀಕು ಒಂಬತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಪ್ರಾರಂಭ ಆಗುತ್ತೆ. ಹಾಗೆ ಜುಲೈ ಒಂದನೇ ತಾರೀಕು ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಸೂರ್ಯ ಉದಯದ ಸಮಯದಲ್ಲಿ ನಮಗೆ ಜುಲೈ ಒಂದನೇ ತಾರೀಕು ಷಷ್ಠಿ ತಿಥಿ ಇರುತ್ತೆ. ಜುಲೈ ಒಂದನೇ ತಾರೀಕು ಸ್ಕಂದ ಷಷ್ಠಿ ಆಚರಣೆ ಮಾಡ್ತೀವಿ. ಆಷಾಢ ಮಾಸದಲ್ಲಿ ಯಾವುದೇ ಪೂಜೆ ಆದ್ರೂ ಕೂಡ ತುಂಬಾ ಶ್ರೇಷ್ಠ. ಇದು ಒಂದು ಒಳ್ಳೆಯ ಸಮಯ ಅಂತಲೂ ಹೇಳ್ಬೋದು. ಇನ್ನು ಮಂಗಳವಾರ ದಿನ ಕೂಡ ಷಷ್ಠಿ ಇರೋದ್ರಿಂದ ತುಂಬ ಒಳ್ಳೆಯದು. ಸುಬ್ರಹ್ಮಣ್ಯ ಸ್ವಾಮಿಯ ವಾರನೂ ಕೂಡ ಮಂಗಳವಾರನೇ. ಇದಕ್ಕೋಸ್ಕರ ನೀವು ಬೆಳಗ್ಗೆನೆ ಪೂಜೆನ ಮಾಡ್ಕೋಬಹುದು. ಇನ್ನು ಮಂಗಳವಾರ ರವಿಯೋಗ ಬಂದಿದೆ, ಅಂದರೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ರವಿಯೋಗ ಇದೆ. ಹಾಗಾಗಿ ನೀವು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದೊಳಗಡೆ ನೀವು ಸುಬ್ರಹ್ಮಣ್ಯ ಷಷ್ಠಿನ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಮಂಗಳವಾರ ಬೆಳಗ್ಗೆನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಉಪವಾಸವಿದ್ದು ಬೆಳಗ್ಗೆನೆ ಮಾಡ್ಕೋಬೇಕಾಗತ್ತೆ. ಮದುವೆ ತುಂಬ ನಿಧಾನ ಆಗ್ತಾ ಇದೆ, ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಇನ್ನು ಸರ್ಪದೋಷ ನಿವಾರಣೆ ಮಾಡ್ಕೋಬೇಕು, ನಮಗೆ ಯಾವುದೇ ಕ್ಷೇತ್ರಗಳಿಗೂ ಹೋಗೋದಕ್ಕೆ ಆಗ್ತಾನೆ ಇಲ್ಲ. ಈ ರೀತಿ ನೀವು ಮನೆಯಲ್ಲಿ ಷಷ್ಠಿ ಪೂಜೆನ ಮಾಡ್ತಾ ಬನ್ನಿ, ನಿಮಗೆ ಆ ದೇವರು ಬರೋದಕ್ಕೆ ದಾರಿ ಮಾಡ್ಕೊಡ್ತಾರೆ. ತುಂಬ ಜನ ಸೋಮವಾರ ಅಂದರೆ ಇವತ್ತು ಈ ಪೂಜೆನ ಮಾಡ್ಕೊಂಡಿರ್ತಾರೆ. ನಾನಂತೂ ನಾಳೆ ಮಂಗಳವಾರ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಮಂಗಳವಾರ ಷಷ್ಠಿ ಬರೋದು ತುಂಬಾ ಒಳ್ಳೆಯದು, ಸುಬ್ರಹ್ಮಣ್ಯ ಸ್ವಾಮಿಯ ದಿನ ಆದ್ದರಿಂದ ಇದ್ರ ಜೊತೆ ನಮಗೆ ಷಷ್ಠಿ ಇರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಈ ಒಂದು ಸಮಯದಲ್ಲಿ ಮಾಡ್ಕೊತಾ ಇದ್ದೀನಿ. ಈ ಒಂದು ಸ್ಕಂದ ಷಷ್ಠಿ ತಿಥಿಯನ್ನು ನಾವು ಕಾರ್ತಿಕೇಯ ಜನ್ಮ ಸಮಯ ಅಂತಲೂ ಕೂಡ ಹೇಳ್ತೀವಿ. ತಿಂಗಳಲ್ಲಿ ಎರಡು ಸಲ ಬರುವ ಷಷ್ಠಿ ಪೂಜೆ ಇದು. ಶುಕ್ಲ ಪಕ್ಷದ ಷಷ್ಠಿಯನ್ನು ನಾವು ನಾಳೆ ಆಚರಣೆ ಮಾಡ್ತಾ ಇದ್ದೀವಿ. ಸಂತಾನ ಭಾಗ್ಯಕ್ಕೋಸ್ಕರ ಮತ್ತೆ ಕಂಕಣ ಭಾಗ್ಯಕ್ಕೋಸ್ಕರನೇ ಅಂತಾನೆ ಅಲ್ಲ, ಮದುವೆ ಆಗಿಲ್ಲ ಮಕ್ಕಳಾಗಿಲ್ಲ ಅನ್ನೋ ಒಂದು ಚಿಂತೆ ಆದರೆ, ಮದುವೆ ಆಗಿದ್ರು ಮಕ್ಕಳಾಗಿದ್ರೂ ಕೂಡ ಇನ್ನೊಂಥರ ಚಿಂತೆ ಇರುತ್ತೆ. ಇನ್ನು ಆರೋಗ್ಯ ಸಮಸ್ಯೆ, ಚರ್ಮದ ಸಮಸ್ಯೆ, ಹಠ ಹಿಡಿಯೋದೇ ಆಗಿರ್ಬೋದು, ಕಿವಿ ಸೋರೋದೇ ಆಗಿರ್ಬೋದು, ಕಿವಿ ಕೇಳದೆ ಇರೋವಂಥದ್ದೇ ಇರ್ಬೋದು, ಇದು ಏನೂ ಊಟ ಮಾಡೋದಕ್ಕಾಗ್ತಾ ಇಲ್ಲ, ಏನೂ ಸೇರ್ತಾನೆ ಇಲ್ಲ, ಅದು ದೇಹಕ್ಕೆ ದಕ್ತಾನೆ ಇಲ್ಲ ಅಂತಲೇ ಇರ್ಬೋದು. ತುಂಬ ಸಮಸ್ಯೆಗಳು ಬಂದಾಗ ಈ ರೀತಿ ಷಷ್ಠಿ ಪೂಜೆ ಮಾಡೋದು ತುಂಬ ಒಳ್ಳೆಯದು.
ಹಾಗೆ ಸರ್ಪದೋಷದ ನಿವಾರಣೆಗೋಸ್ಕರನೂ ಕೂಡ ತಪ್ಪದೆ ಈ ಪೂಜೆನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಈ ದಿನ ಉಪವಾಸ ಇರಲೇಬೇಕು, ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಇನ್ನು ಈ ದಿನ ಮಾಂಸಾಹಾರವನ್ನು ಮನೆಯಲ್ಲಿ ಮಾಡೋದೇ ಆಗಿರ್ಬೋದು ಅಥವಾ ತಿನ್ನೋದೇ ಆಗಿರ್ಬೋದು ಮಾಡಬಾರ್ದು. ಇನ್ನೂ ಒಂದು ಅಂತ ಅಂದರೆ ಹಂಚನ್ನು ಇಡಬಾರ್ದು ಅಂತಾರೆ. ತಿಂಗಳಲ್ಲಿ ಎರಡು ಸಲ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆದರೂ ನಾವು ನಿಯಮವನ್ನು ಪಾಲಿಸಲೇಬೇಕಾಗುತ್ತೆ. ಈ ದಿನ ಸಾತ್ವಿಕ ಆಹಾರವನ್ನು ತಗೋಬೇಕಾಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋ ಆಹಾರವನ್ನು ತಗೋಬೇಕಾಗುತ್ತೆ. ಇನ್ನು ಯಾರಾದರೂ ಸೋಮವಾರದಿಂದಲೇ ಅಂದರೆ ಇವತ್ತಿನಿಂದಲೇ ಉಪವಾಸ ಇದ್ದರೆ ಮಾರನೇ ದಿನ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಷಷ್ಠಿ ಮುಗಿಯುತ್ತೆ. ಅಲ್ಲಿವರೆಗೂ ಉಪವಾಸ ಇರಬೇಕಾಗುತ್ತೆ. ಇನ್ನು ಮಂಗಳವಾರ ಉಪವಾಸ ಮಾಡಿದ್ರು ಅಷ್ಟೇ ಪೂರ್ತಿ ದಿನ ಉಪವಾಸ ಇರಬೇಕಾಗುತ್ತೆ. ರಾತ್ರಿ ನೀವು ಏನಾದರೂ ಸಾತ್ವಿಕ ಆಹಾರವನ್ನು ತಗೋಬೋದು. ನಿಮಗೆ ಶಕ್ತಿಗೆ ಅನುಸಾರ ಎಷ್ಟು ಸಾಧ್ಯನೋ ಅಷ್ಟು ನೀವು ಉಪವಾಸವನ್ನು ಮಾಡ್ಕೋಬೋದು. ಇನ್ನು ನೀವು ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಏನಾದ್ರು ಇಟ್ಕೊಂಡಿದ್ರೆ ಮನೆಯಲ್ಲಿ ನೀವು ಪೂಜೆನ ಮಾಡ್ಕೋಬೋದು, ಹಾಲನ್ನು ಎರೆಯುವಂಥದ್ದು ಮಾಡ್ಕೋಬೋದು. ಇನ್ನು ನೈವೇದ್ಯ ಅಂತ ಬಂದಾಗ ಆಯಿಲ್ ಹಾಕಿ ಮಾಡಿರುವಂಥ ಪದಾರ್ಥವನ್ನು ಇಡಬಾರ್ದು, ಬೇಯಿಸಿರೋ ಪದಾರ್ಥಗಳನ್ನು ಇಡಬೇಕಾಗುತ್ತೆ. ಇನ್ನು ನೆನೆಸಿರುವಂಥ ಕಡಲೆಕಾಳೆ ಆಗಿರ್ಬೋದು, ಅಕ್ಕಿಯಿಂದ ಮಾಡಿರುವಂಥ ಪದಾರ್ಥಗಳೇ ಆಗಿರ್ಬೋದು, ಎಳ್ಳಿನಿಂದ ಮಾಡಿರುವಂಥ ಪದಾರ್ಥಗಳೇ ಆಗಿರ್ಬೋದು, ಈ ರೀತಿ ನೀವು ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಕಡಲೆಬೇಳೆ ಪಾಯಸ, ಹೈಗ್ರೀವ ಈ ಥರ ನೀವು ಸಿಹಿ ಪದಾರ್ಥವನ್ನು ಮಾಡ್ಕೋಬೋದು. ನಂತರ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡ್ಕೋಬೋದು. ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಬಗ್ಗೆ ಆಲ್ರೆಡಿ ತುಂಬಾನೇ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ ನಿಮಗೆ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇದಿಷ್ಟು ಕೂಡ ಸ್ಕಂದ ಷಷ್ಠಿಯ ಆಚರಣೆ ಮಾಡುವಂಥ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.